ಪುರಂದರದಾಸರ ಜೀವನದಲ್ಲಿ ನಾವು ನೋಡುವಂತೆ ಈಗಿನ್ನು ಕೇಳಿದ್ವಿ, ಪುರ ಎಂದರೆ ದೇಹ, ದೇಹದ ಮೇಲೆ ಅಭಿಮಾನವನ್ನು ದರತಿ ವಿದದಾರ ಬಿಟ್ಟವರು, ಹಾಗಾಗಿ ಅವರು ಪುರಂದರರು. ಬರೀ ಅವರು ತಮ್ಮ ದೇಹದ ಮೇಲೆ, ತಮ್ಮ ಇಂದ್ರಿಯಗಳ ಮೇಲೆ, ತಮ್ಮ ಸಂಪತ್ತಿನ ಮೇಲೆ ಅಷ್ಟೇ ಅಭಿಮಾನವನ್ನು ಬಿಟ್ಟವರಲ್ಲ, ಎಂತಹ ಅವಮಾನಗಳಿಂದಲೂ ಅಭಿಮಾನವನ್ನು ಬಿಟ್ಟವರು ಮತ್ತು ಎಲ್ಲ ಸಿದ್ಧಿಯನ್ನು ಪಡೆದವರು ಅನ್ನೋದಕ್ಕೆ ಅವರ ಚರಿತ್ರೆಯಲ್ಲಿ ಒಂದು ಕಥೆ. ವ್ಯಾಸರಾಜರಿಂದ ಪುರಂದರ ಎನ್ನುವ ದಾಸದೀಕ್ಷೆಯನ್ನು ಪಡಿತಾರೆ. ಬಹಳ ಅತ್ಯುತ್ತಮ ಶಿಷ್ಯರು ವ್ಯಾಸರಾಜರ ಶಿಷ್ಯರು. ದ್ವಾದಶಿ ದಿನ ಅವರು ಎಂಥ ಮಹಾತ್ಮರು ಅನ್ನೋದಕ್ಕೆ ಇವೆಲ್ಲ ಕೇಳೋದು ನಾವು ಹಂಗಾಗ್ಲಿಕ್ಕೆ ಆದಷ್ಟು ಪ್ರಯತ್ನ ಮಾಡ್ಬೇಕಷ್ಟೆ. ದಾಸರು ಒಂದು ಸಲ ದ್ವಾದಶಿ ಇರುತ್ತೆ, ವ್ಯಾಸರಾಜರು ಊಟಕ್ಕೆ ಕರೆದಿರ್ತಾರೆ. ಇಡೀ ಏಕಾದಶಿಯ ಜಾಗರಣೆಯನ್ನ ಪುರಂದರದಾಸರು ಮಾಡಿರ್ತಾರೆ. ರಾತ್ರಿ ಎಲ್ಲ ಭಜನೆ ಜಾಗರಣೆ, ರಾತ್ರಿ 12, 1, 2 ತನಕ ಎಲ್ಲ ಭಜನೆ ಎಲ್ಲ ಮುಗೀತು. ಮುಗಿದ ಮೇಲೆ ಪುರಂದರದಾಸರು ಅವ್ರ ಮನೆಗೆ ಹೋಗ್ತಾರೆ. ಹೋದಾಗ ಈ ಕಡೆ ಬೆಳಗ್ಗೆ ಆಯಿತು, ವ್ಯಾಸರಾಜರು ಪೂಜೆ ಮಾಡ್ತಾರೆ. ಪೂಜೆ ಮುಗಿದ ಮೇಲೆ ಇನ್ನೇನು ಮುಗಿತಾ ಬಂದಾಗ ಹೇಳಿ ಕಳಿಸ್ತಾರೆ, ಮತ್ತೆ ಪುರಂದರದಾಸರು ಕರಿ ಊಟಕ್ಕ ಅಂತ ಹೇಳಿ ಕಳಿಸ್ತಾರೆ ಶಿಷ್ಯರ ಹತ್ರ. ನೋಡಿ ಹೇಗೆಲ್ಲ ಇದೆ ಅವರ ಚರಿತ್ರೆ, ನಾವೆಲ್ಲ ಎಷ್ಟು ಅಲ್ಪರು, ನಮ್ಮ ಗಮನ ಇರಬೇಕು ಆ ಕಡೆಗೆ. ಸರಿ, ಶಿಷ್ಯರು ಹೋದ್ರು ಪುರಂದರದಾಸರ ಮನೆಗೆ. ಪುರಂದರದಾಸರು ಮಲಗಿರ್ತಾರೆ, ರಾತ್ರಿ ಎಲ್ಲ ನಿದ್ದೆ ಇಲ್ಲ, ಏನೋ ಒಂದು ನಿಮಿಷ ಕೂತಿರ್ತಾರೆ, ಅಲ್ಲೇ ನಿದ್ದೆ ಹತ್ಬಿಟ್ಟಿರುತ್ತೆ. ನಿದ್ದೆ ಮಾಡಿದ್ರು ಇದು ದೋಷ ಅಲ್ಲ, ಶಾಸ್ತ್ರ ಹೇಳತ್ತೆ ಅತ್ತೆ ಶಕ್ಕೇತು ನಿದ್ರಾದು ಪುನರೇವ ಸಮಾಚಾರ. ಇದು ನಾವೆಲ್ಲ ಪುರಂದರದಾಸರೇ ಮಲಗ್ಯಾರ್ರಿ ಆದ್ಮೇಲೆ ನಾವು ಮಲ್ಕೊಂಡು ಬಿಡ್ರಿ ಅಂತೀವಿ ನಾವು. ಅವರು ಮಲಗಿದ್ದನ್ನ ನಾವು ಗಮನಿಸ್ತೀವಿ ಹೊರತು ಅವರು ಯಾವ ಅವಸ್ಥೆಯಲ್ಲಿ ಮಲಗಿದ್ರು ಅನ್ನೋದನ್ನ ನಾವು ಗಮನಿಸೋದಿಲ್ಲ. ಶಾಸ್ತ್ರ ಏನು ಹೇಳುತ್ತೆ, ಅತಿ ಅಶಕ್ಕೇತು ನಿದ್ರಾದು, ಇನ್ನೇನ್ ನಿದ್ರೆಯನ್ನು ತಡಿಲಿಕ್ಕೆ ಆಗಲ್ಲ ಎನ್ನುವ ಅವಸ್ಥೆ ಬಂದಾಗ ಅವಶ್ಯವಾಗಿ ಮಲ್ಕೋ, ಅದು ದೋಷ ಅಂತ ಆಗೋದಿಲ್ಲ, ಇದು ಶಾಸ್ತ್ರದ ನಿಯಮ, ಆದೇಶ. ಹಾಗಾಗಿ ಇಡೀ ರಾತ್ರಿ ಎಚ್ಚರ ಇದ್ರು, ಭಗವಂತನ ಸೇವೆಯನ್ನು ಮಾಡಿದ್ರು. ಹಾಗಾಗಿ ಏನೋ ಒಂದು ಸಲ ತೂಕಡಿಕೆ ಬಂತು, ಶಿಷ್ಯರು ಬಂದು ಹೇಳಿದ್ರು ವ್ಯಾಸರಾಜರು ಊಟಕ್ಕೆ ಕಾಯ್ತಾ ಇದ್ದಾರೆ ಅಂತ. ಹೌದಾ, ನಡ್ರಿ ನಡ್ರಿ ಬಂದೆ ಬಂದೆ ಅಂತ ಹೇಳಿ ಎದ್ದು ಹಾಗೇನೆ ತಂಬಿಗೆ ವಾಟಕ ತಗೊಂಡು ಮಡಿ ತಗೊಂಡು ಬಂದೇ ಬಿಡ್ತಾರೆ ಊಟಕ್ಕೆ. ಶಿಷ್ಯರು ನೋಡಿದ್ರು, ಅಯ್ಯೋ ಅಲ್ಲಿ ತಿಕ್ಕಿಲ್ಲ, ಸ್ನಾನ ಮಾಡಿಲ್ಲ, ಏನಿಲ್ಲ, ಹಂಗೆ ಬಂದ್ಬಿಟ್ರು. ಯಾರು ಎದುರು ಮಾತಾಡಿ ಧೈರ್ಯ ಇಲ್ಲ. ವ್ಯಾಸರಾಜರು ತೀರ್ಥ ಕೊಡ್ತಾ ಇರ್ತಾರೆ, ಬಂದು ಪುರಂದರದಾಸರ ಲೈನಲ್ಲಿ ನಿಂತ್ಕೊಂಡ್ರು ತೀರ್ಥಕ್ಕೆ. ಅವರಿಗೆ ತೀರ್ಥ ಕೊಡ್ತಾರೆ ಫಸ್ಟ್ ಆಗಿ. ಎಲ್ಲ ಶಿಷ್ಯರು ಹಿಂದೆ ಸರಿತಾರೆ, ದಾಸರು ಸ್ನಾನ ಮಾಡಿಲ್ಲ, ಮೈಲಿಗೆ ಇದ್ದಾರೆ, ನಾವ್ ಹೆಂಗ ಅವ್ರು ಮುಟ್ಟಿ ತೀರ್ಥ ತಗೊಳ್ಳೋದು.
ನಾವೆಲ್ಲ ಇಂಥ ತಪ್ಪುಗಳನ್ನು ಮಾಡ್ತೀವಿ. ಸರಿ, ತೀರ್ಥ ತಗೊಂಡ್ರು, ಊಟ ಆಯಿತು. ಊಟ ಆದಮೇಲೆ ಶಿಷ್ಯರೆಲ್ಲ ಗುಸುಗುಸು ಮಾತಾಡ್ಕೊಳ್ತಾ ಇದ್ರಂತೆ. ವ್ಯಾಸರಾಜ ಕರೆದು ಕೇಳ್ತಾರೆ, ಏನಾಯ್ತು ಆಗಿದ್ದು, ಎಲ್ಲರೂ ಒಬ್ರೊಬ್ರು ಒಂದೊಂದು ರೀತಿ ಇದ್ದೀರಿ, ಏನಾಯ್ತು ಹೇಳಿ. ಏನಿಲ್ಲ ಸ್ವಾಮಿ, ನೀವು ಊಟಕ್ಕೆ ಕರಿ ಅಂತ ಹೇಳಿ ಕಳಿಸಿದ್ರಿ, ಹೋದ್ವಿ, ಅವ್ರು ಸ್ನಾನನೂ ಮಾಡಿರಲಿಲ್ಲ, ಹಂಗೆ ಬಂದು ಊಟ ಮಾಡಿದ್ರು, ಇಂಥ ದೊಡ್ಡ ಜ್ಞಾನಿಗಳು ಹಿಂಗ್ಯಂಗ್ ಮಾಡಿದ್ರು ಅಂತ ಕೇಳ್ತಾರಂತೆ. ವ್ಯಾಸರಾಜರಂತಾರೆ, ಹೌದಾ ಸರಿ, ಒಂದು ಕೆಲಸ ಮಾಡ್ರಿ, ಅವ್ರು ಎಲ್ಲೋ ಹೋದ್ರಿ, ಈಗ ಎಲ್ಲೋ ನದಿಗೆ ಹೋದ್ರು ಕೈ ತಗೊಳ್ಳಿಕ್ಕೆ, ಅಲ್ಲಿ ಹೋಗಿ ನೋಡ್ರಿ ಆಮೇಲೆ ಮಾತಾಡ್ರಿ ಅಂತ. ನದಿಗೆ ಹೋಗಿ ಬಂದು ನೋಡಿದ್ರೆ ಏನ್ ಪುರಂದರದಾಸರ ಸಾಮರ್ಥ್ಯ, ಅಲ್ಲಿ ಬಂದು ಒಂದು ಎಲೆಯನ್ನ ಹಾಸಿ ಅವ್ರು ಏನೇನು ಊಟ ಮಾಡಿದ್ರು, ಕೋಸಂಬರಿ, ಚಟ್ನಿ, ಪಲ್ಯ, ತವಿ ಎಲ್ಲವನ್ನ ಹಾಗೆ ಹಾಗೆ ತೆಗೆದಿಡ್ತಾರೆ, ಎಲ್ಲ ಮಿಕ್ಸ್ ಆಗಿ ಎಲ್ಲ ಹಾಗಾಗೇ ತೆಗೆದಿಡ್ತಾರೆ. ಕೋಸಂಬರಿಯನ್ನು ಹೆಸರುಬೇಳೆ ಕೋಸಂಬರಿ ಬೇರೆ, ಕಡ್ಲಿಬೇಳೆ ಕೋಸಂಬರಿ ಬೇರೆ, ತರಕಾರಿ ಕೋಸಂಬರಿ ಬೇರೆ, ದಾಳಿಂಬೆ ಹಣ್ಣಿನ ಕೋಸಂಬರಿ ಬೇರೆ, ಅಪ್ಪಿ ಪಾಯಸ ಬೇರೆ, ಹೆಸರುಬೇಳೆ ಪಾಯಸ ಬೇರೆ, ಎಲ್ಲ ವಸ್ತುಗಳನ್ನ ಏನೇನು ಊಟ ಮಾಡಿದ್ರೋ ಎಲ್ಲವನ್ನ ಬೇರೆ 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 ಬೇರೆಯಾಗಿ ಎಲೆಯಲ್ಲಿ ಎಲ್ಲೆಲ್ಲಿ ಇಡಬೇಕು ಅಲ್ಲಿ ತೆಗೆದಿಟ್ಟು ಸ್ನಾನ ಮಾಡಿ, ದೇವ್ರ ಪೂಜೆ ಮಾಡಿ, ದೇವ್ರಿಗೆ ನೈವೇದ್ಯ ಮಾಡಿ ಆಮೇಲೆ ಊಟ ಮಾಡಿ. ಇದನ್ನೆಲ್ಲ ಶಿಷ್ಯರು ನೋಡ್ತಾರೆ. ಬಹಳ ಆಶ್ಚರ್ಯ ಆಗಿ ಬಂದು ವ್ಯಾಸರಾಜರಿಗೆ ನಮಸ್ಕಾರ ಮಾಡಿ ಕ್ಷಮಾ ಬೇಡ್ತಾರೆ. ಇದು ಕಥೆ, ಇದು ಪ್ರಸಿದ್ಧವಾದದ್ದು. ಆಮೇಲೆ ಈ ಕಥೆ ಎಷ್ಟು ನಮಗೆ ವಿಷಯಗಳನ್ನು ತಿಳಿಸಿಕೊಡುತ್ತೆ. ಇದರಲ್ಲಿ ನೂರಾರು ವಿಷಯಗಳಿವೆ. ಮೊದಲನೇದು, ಗುರುಗಳು ಏನು ಹೇಳ್ತಾರೋ ಅದನ್ನು ಮಾಡಬೇಕು, ಅದನ್ನು ಎಂದೆಂದಿಗೂ ಆಲೋಚನೆ ಮಾಡಬಾರದು ಎನ್ನುವುದು ಪುರಂದರದಾಸರ ಚರಿತ್ರೆಯಿಂದ ತಿಳಿದು ಬರುತ್ತೆ. ವ್ಯಾಸರಾಜರು ಕರೆದು ಕೂಡಲೇ ಓಡಿ ಬಂದರು. ಹೋಗೋಣ ಬೇಡ, ಹೋಗೋಣ ಬೇಡ, ಆಲೋಚನೆಯನ್ನ ಮಾಡಲಿಲ್ಲ. ಇದು ಮೊದಲನೇದು ಗುರುಗಳ ಆಜ್ಞೆ. ಎರಡನೇದು, ಇಷ್ಟು ತಪಸ್ಸಿರಬೇಕಲ್ಲ, ಕೃಷ್ಣ ಹೇಳುವಂತೆ, ಭಗವದ್ಗೀತೆಯಲ್ಲಿ ಹೇಳುವಂತೆ ಬಹಳ ಚೆನ್ನಾಗಿರುವ ಮಾತು, ಸಜ್ಜನರು ಧಾರ್ಮಿಕರು ಅಧರ್ಮವನ್ನ ಮಾಡಿದರೂ ಅವರಿಗೆ ಅದರ ಪಾಪ ಬರೋದಿಲ್ಲ, ಅದೇ ಅಧಾರ್ಮಿಕರು ಧರ್ಮವನ್ನ ಮಾಡಿದರೂ ಅವರಿಗೆ ಆ ಪುಣ್ಯ ಬರೋದಿಲ್ಲ. ಇದು ಸಿದ್ಧಾಂತ. ಅಂದಮೇಲೆ ಪುರಂದರದಾಸರು ಮೇಲ್ ನೋಡ್ಲಿಕ್ಕೆ ತಪ್ಪು ಮಾಡಿದ್ರು ಅಂತ ಅನ್ಸುತ್ತೆ, ಆದ್ರೆ ಆ ಪುರಂದರದಾಸರು ತಪ್ಪೇನೂ ಮಾಡಿಲ್ಲ. ತಮ್ಮ ಯೋಗದ ಶಕ್ತಿಯ ಪುಣ್ಯದ ಸಾಮರ್ಥ್ಯದಿಂದ ನಮಗ್ಯಾರಿಗೂ ಇಲ್ಲದೆ ಇರುವಂತಹ ಅದ್ಭುತವಾದ ಸಾಮರ್ಥ್ಯವನ್ನ ಪುರಂದರದಾಸರು ಮಾಡಿ ತೋರಿಸಿದ್ರು. ಅಂದಮೇಲೆ ಯಾರೇ ಒಬ್ಬ ಜ್ಞಾನಿಯನ್ನ, ಯಾರೇ ಒಬ್ಬ ಸಾತ್ವಿಕರನ್ನ, ತಪಸ್ವಿಯನ್ನ ಮೇಲೆ ನೋಡಿ ನಾವು ಎಂದೆಂದಿಗೂ ಅವರನ್ನ ಹೀಯಾಳಿಸುವುದು ಬೇಡ, ಅವಮಾನಿಸುವುದು ಬೇಡ. ಏನ್ ಆಚಾರ ಹಂಗಿರ್ತಾರ, ಹಳೆಯ ದೋತ್ರ ಉಟ್ಕೊಂಡು ಬರ್ತಾರ, ಚಂಡಿಕಿ ಇಟ್ಕೊಳ್ಳೋದಿಲ್ಲ, ಅಸಹ್ಯ ಅಸಹ್ಯ ಕಾಣಿಸ್ತಾರ, ಏನೇನೋ ಆಚಾರ ಅಂತ ಮೇಲೆ ಒಬ್ಬ ವ್ಯಕ್ತಿಯ ವೇಷವನ್ನ ಭೂಷವನ್ನ ನೋಡಿ ಅವರನ್ನ ಹೀಯಾಳಿಸುವುದು ಬೇಡ. ಯಾರಿಗೊತ್ತು ಒಳಗೆ ಎಂತಹ ತಪಸ್ಸಿದೆ, ಯಾರಿಗೊತ್ತು ಅವರ ಒಳಗೆ ಏನ್ ಸಾಧನೆ ಇದೆ. ಶುಕಾಚಾರ್ಯರು ಬರ್ತಾ ಇದ್ರೆ, ಭಾಗವತ ಒಂದನೇ ಸ್ಕಂದ ಹೇಳುತ್ತೆ, ಶುಕಾಚಾರ್ಯರು ಪರೀಕ್ಷಿತ್ ರಾಜರಿಗೆ ಉಪದೇಶ ಮಾಡಲಿಕ್ಕೆ ಬರ್ತಾ ಇರುವಾಗ ಅಕ್ಕಪಕ್ಕದಲ್ಲಿದ್ದ ಚಿಕ್ಕ ಮಕ್ಕಳೆಲ್ಲ ರೋಡಿನಲ್ಲಿರುವವರು ಕಲ್ಲು ಒಗಿತಾರಂತೆ, ಯಾರೋ ಹುಚ್ಚ ಬರ್ತಾ ಇದ್ದಾನೆ ಅಂತ ತಿಳ್ಕೊಳ್ತಾರೆ. ಶುಕಾಚಾರ್ಯರ ವೇಷ ಹಾಗಿರುತ್ತೆ. ಅಂದಮೇಲೆ ನಾವಿವತ್ತೆಲ್ಲ ಒಬ್ಬ ವ್ಯಕ್ತಿಯ ಮೇಲಿನ ಆಕಾರವನ್ನ ನೋಡಿ ಅವನು ಇಂಥವನು ಅಂತ ನಾವು ನಿರ್ಣಯ ಮಾಡ್ತೀವಿ. ಆದ್ರೆ ಪುರಂದರದಾಸರ ಚರಿತ್ರೆ ನಮಗೆ ತಿಳಿಸಿಕೊಡುತ್ತೆ, ಭಾಗವತ ನಮಗೆ ಹೇಳುತ್ತೆ, ಮೇಲಿನ ಆಕಾರವನ್ನ ನೋಡಿ ಅವನು ಯಾರು ಹೇಗೆ ಅಂತ ನಿರ್ಣಯ ಮಾಡಬೇಡಿ. ಅವನ ಒಳಗಿನ ತಪಸ್ಸೇನಿದೆ, ಸಾಧನೆ ಏನಿದೆ, ಅದರ ಮೇಲೆ ಆ ವ್ಯಕ್ತಿಯನ್ನು ನಿರ್ಣಯ ಮಾಡೋಣ. ನಮ್ಮ ದೌರ್ಭಾಗ್ಯ, ನಮ್ಗೆ ಅವನ ಒಳಗಿನ ತಪಸ್ಸು ಕಾಣಿಸೋದಿಲ್ಲ, ನಮ್ಗೆ ಕಾಣಿಸೋದು ಅವನ ದೇಹ, ಅದನ್ನ ನೋಡಿ ನಾವು ನಿರ್ಣಯ ಮಾಡ್ತೀವಿ. ಅಂದಮೇಲೆ ಅದು ನಮ್ಮ ತಪ್ಪೇ ಹೊರತು ಆ ತಪಸ್ವಿಗಳ ತಪ್ಪಲ್ಲ. ಬಹಳ ಅದ್ಭುತವಾದ ಮಾತುಗಳಿವೆ. ಹಾಗಾಗಿ ಅಹಂಕಾರವನ್ನು ಪಡುವುದು ಬೇಡ. ಸಜ್ಜನರನ್ನ, ಸಾತ್ವಿಕರನ್ನ, ಜ್ಞಾನಿಗಳನ್ನ ನೋಡಿ ಎಂದೆಂದಿಗೂ ಹೀಯಾಳಿಸುವುದು ಬೇಡ. ನೀನು ಎರಡು ಧರ್ಮ ಕಡಿಮೆ ಮಾಡೋ ತಪ್ಪಿಲ್ಲ, ಆದರೆ ಧರ್ಮ ಮಾಡುವವರನ್ನ ನೋಡಿ ಎಂದೆಂದಿಗೂ ಅವಮಾನಾದಿಗಳನ್ನ ಮಾಡಬಾರದು. ತಪಸ್ಸಿನಿಂದ ಎಲ್ಲಾ ದೋಷಗಳನ್ನ ಅವರು ಪರಿಹಾರ ಮಾಡಿಕೊಳ್ಳುತ್ತಾರೆ ಎನ್ನುವುದು ಪುರಂದರದಾಸರ ಚರಿತ್ರೆಯಿಂದ, ಜೀವನದಿಂದ ನಾವು ತಿಳ್ಕೊಳ್ಳಬೇಕು. ಇಂತಹ ದಾಸರು ಹೇಳುವಾಗ ನಿಮ್ಮ ಸೇವೆ ಹೇಗೆ ಮಾಡಲಿ, ನಿಮ್ಮ ಸೇವೆ ಹೇಗೆ ಮಾಡಲಿ ದೇವರೇ, ನನಗೇನು ಗೊತ್ತಾಗ್ತಾ ಇಲ್ಲ. ರುಕ್ಮಾಂಗದನಂತೆ ವ್ರತವನ್ನ ಮಾಡಿದ್ನ ಅನ್ನೋದಕ್ಕಾಗಿ ಆದ್ರೂ ನಿನ್ನ ಸೇವೆ ಆಗುತ್ತಾ? ಅದನ್ನೂ ಇಲ್ಲ, ಅಂಥ ದೊಡ್ಡ ವ್ರತನೂ ನಾನು ಮಾಡಿಲ್ಲ ಅಂತಾರೆ. ಖರೆ, ಅದು ರುಕ್ಮಾಂಗದನ ಕಥೆ ಬಹಳ ವಿಸ್ತಾರವಾಗಿದೆ, ನೀವೆಲ್ಲ ಕೇಳಿರ್ತೀರಿ ಅನ್ಕೋತೀನಿ. ಆದರೂ ಸಂಕ್ಷೇಪವಾಗಿ 2 ನಿಮಿಷದಲ್ಲಿ ಆ ಕಥೆ ಹೇಳ್ಬಿಡ್ತೀನಿ, ಬಹಳ ಚೆನ್ನಾಗಿದೆ. ರುಕ್ಮಾಂಗದ ಎನ್ನುವ ರಾಜ, ಸಾತ್ವಿಕ, ಧಾರ್ಮಿಕ. ಆ ರುಕ್ಮಾಂಗದ ರಾಜ ಏಕಾದಶಿ ವ್ರತವನ್ನು ಮಾಡ್ತಿರ್ತಾರೆ. ಆ ಏಕಾದಶಿಯ ಮಹಿಮೆಯನ್ನು ಹೇಳುವಾಗ ಅವರೊಂದು ದೊಡ್ಡ ಹೂವಿನ ಉದ್ಯಾನವನವನ್ನು ಬೆಳೆಸಿರ್ತಾರೆ ರುಕ್ಮಾಂಗದರು. ದೊಡ್ಡ ಹೂವಿನ ರಾಜನೇ ಇದ್ದಾನೆ, ಒಂದು ದೊಡ್ಡ ಗಾರ್ಡನ್ ಹೂವಿದೆ. ಆ ಹೂವಿನಿಂದ ದೇವರ ಪೂಜೆಯನ್ನು ಮಾಡಬೇಕು ಅಂತ ದಿನಾ ಹೂ ತೆಗೆದು ದೇವರು ಪೂಜಿಸಬೇಕು ಅಂತ ಹೂವಿನ ಉದ್ಯಾನವನ. ರಾತ್ರಿ ಬಂದು ನೋಡ್ತಾನೆ, ಗಿಡ ತುಂಬ ಹೂ ಬೆಳೆದಿದೆ, ಉದ್ಯಾನ ತುಂಬ ಹೂವಿದೆ. ಆಯ್ತು, ನಾಳೆ ಬೆಳಗ್ಗೆ ಎದ್ದು 4ಕ್ಕೆ ಎದ್ದು ಬಂದು ಹೂ ತಗೊಂಡು ಹೋಗೋಣ ಅಂತ ಬೆಳಗ್ಗೆ ಎದ್ದು ಬಂದು ನೋಡ್ತಾನೆ, ಹೂವಿರೋದಿಲ್ಲ. ಯಾವ ಗಿಡದಲ್ಲಿ ಒಂದು ಹೂ ಇರೋದಿಲ್ಲ. ರಾತ್ರಿ ಎಲ್ಲ ಬೆಳೆದಿರುತ್ತೆ, ಬೆಳಗ್ಗೆ ಆದ್ರೆ ಇರೋದಿಲ್ಲ. ಒಂದಿನ ಆಯ್ತು, 2 ದಿನ ಆಯ್ತು, 3 ದಿನ ಆಯ್ತು. ಕೊನೆಗೆಲ್ಲ ಸೈನಿಕರಿಗೆ ಹೇಳ್ತಾನೆ, ನೋಡ್ರಿ ನೀವೆಲ್ಲ ಕಾಯ್ಬೇಕು, ಯಾರು ಬರೋಂಗಿಲ್ಲ, ಯಾರು ತಗೊಂಡು ಹೋಗಂಗಿಲ್ಲ. ಎಲ್ಲಾ ಸೈನಿಕರು ನಿಲ್ತಾರೆ, ಆದ್ರೂ ಬೆಳಗ್ಗೆ ಎದ್ದು ನೋಡಿದ್ರೆ ಹೂ ಇರೋದಿಲ್ಲ, ಎಲ್ಲ ಹೂ ಖಾಲಿಯಾಗಿರುತ್ತೆ.
ತಾನೇ ಬಂದು ನಿಂತ್ಕೊಳ್ತಾನೆ ಒಂದು ದಿನ ರಾತ್ರಿ, ಏನೇ ನೋಡೇ ಬಿಡೋಣ ನಾಳೆ ಏನಾಗುತ್ತೆ ಅಂತ. ತಾನೇ ಬಂದು ನಿಂತರೂ ಹೂ ಇರೋದಿಲ್ಲ. ಕಣ್ ತೆಗೆದು ನೋಡಿದ್ರೊಳಗೆ ಎಲ್ಲ ಹೂ ಮಾಯ ಬಿಟ್ಟಿರುತ್ತೆ, ಯಾರೋ ತಗೊಂಡು ಹೋಗ್ಬಿಟ್ಟಿರ್ತಾರೆ. ಸಾಕಾಗಿ ಬಿಡುತ್ತೆ, ಏನ್ ಮಾಡ್ಬೇಕು ಗೊತ್ತಾಗೋದಿಲ್ಲ. ಅಲ್ಲೇ ಇದ್ದ ತಮ್ಮ ಗುರುಗಳ ಹತ್ರ ಹೋಗ್ತಾರೆ ರುಕ್ಮಾಂಗದರು, ಸ್ವಾಮಿ ಹೀಗಾಗ್ತಾ ಇದೆ, ಹೂವು ಯಾರೋ ಕದಿತಾ ಇದ್ದಾರೆ, ಯಾರು ಅಂತ ಗೊತ್ತಿಲ್ಲ, ಏನ್ ಮಾಡ್ಲಿ? ಗುರುಗಳಂತಾರೆ ಒಂದ್ ಕೆಲಸ ಮಾಡು, ಗುರುಗಳಂತಾರೆ ಒಂದ್ ಕೆಲಸ ಮಾಡು, ನೀನೇನ್ ದೇವರ ಮೇಲೆ ನಿರ್ಮಾಲ್ಯವನ್ನು ಏರ್ಸಿರ್ತೀಯಲ್ಲ, ಆ ನಿರ್ಮಾಲ್ಯದ ಹೂಗಳನ್ನ ನಿನ್ನ ಉದ್ಯಾನದ ಸುತ್ತ ಹಾಕಿಬಿಡು, ಆಗ ನಿನ್ನ ಹೂಗಳು ಉಳಿಯುತ್ತೆ ಅಂತ ಹೇಳ್ತಾರೆ ದಾಸರು, ಗುರುಗಳು ಹೇಳ್ತಾರೆ. ಸರಿ ಆಯ್ತು ಅಂತ ಹಿಂದಿನ ದಿನ ಪೂಜೆ ಮಾಡಿದ ನಿರ್ಮಾಲ್ಯದ ಹೂಗಳಿತ್ತು, ಅದನ್ನೆಲ್ಲ ಅಲ್ಲಿ ಗಾರ್ಡನ್ ಅಲ್ಲಿ ಸುತ್ತ ಹಾಕಿಬಿಡ್ತಾರೆ. ಮರುದಿನ ಬೆಳಿಗ್ಗೆ ಆ ಹೂಗಳನ್ನು, ವನದಲ್ಲಿ ಬೆಳೆದ ಉದ್ಯಾನದಲ್ಲಿ ಬೆಳೆದ ಹೂಗಳನ್ನು ತೆಗೆದುಕೊಂಡು ಹೋಗುವುದಕ್ಕೆ ಅಪ್ಸರಾ ಸ್ತ್ರೀಯರು ಬರ್ತಿರ್ತಾರೆ ಮೇಲಿನಿಂದ. ಬಂದು ಆ ಹೂ ತಗೊಂಡು ಹೋಗಿ ಅದರಿಂದ ದೇವರ ಪೂಜೆಯನ್ನು ಮಾಡ್ತಿರ್ತಾರೆ. ಆ ಅಪ್ಸರಾ ಸ್ತ್ರೀ ದಿನ ಬಂದ ಹಾಗೆ ಬಂದ್ರು. ಬಂದು ಒಬ್ಬ ಅಪ್ಸರಾ ಸ್ತ್ರೀ ತಾನು ಆ ಗಾರ್ಡನ್ ಅಲ್ಲಿ ಇಳಿತಾಳೆ, ಉದ್ಯಾನದಲ್ಲಿ ಇಳಿದ ಕೂಡಲೇ ಅಲ್ಲೆಲ್ಲ ನಿರ್ಮಾಲ್ಯದ ಹೂಗಳು ಬಿದ್ದಿತ್ತು, ಅದನ್ನು ತುಳಿದು ಬಿಡ್ತಾಳೆ. ಗೊತ್ತಿಲ್ಲ ಅವಳಿಗೆ, ದಿನ ಬರೋಂಗ್ ಬಂದು ಇಳಿದ್ಲು, ಅಲ್ಲಿ ನಿರ್ಮಾಲ್ಯದ ಹೂಗಳಿತ್ತು, ಅದನ್ನು ತುಳಿತಾಳೆ. ನಿರ್ಮಾಲ್ಯದ ಹೂಗಳನ್ನ ತುಳಿದ ಮಾತ್ರಕ್ಕೆ ಅವಳಿಗೆ ಮೇಲೆ ಹೋಗ್ಲಿಕ್ಕೆ ಆಗೋದೇ ಇಲ್ಲ, ತನ್ನ ಲೋಕಕ್ಕೆ ಹೋಗ್ಲಿಕ್ಕೆ ಆಗಲ್ಲ, ಎಲ್ಲ ಪುಣ್ಯ ಖಾಲಿ ಆಗೋಯ್ತು ಅವಳಿಗೆ. ನಾವೆಷ್ಟು ತುಳಿತೀವಿ ಲೆಕ್ಕ ಹಾಕಿ. ಒಂದ್ ಸಣ್ಣ ಮಾತು ಹೇಳಿ ಹೋಗ್ಬಿಡೋಣ ಮುಂದೆ, ಬಹಳ ಹೇಳೋದಿದೆ, ಟೈಮು ಆಯ್ತು. ಮಂತ್ರಾಕ್ಷತೆ ಆಚಾರ ಕೊಡ್ತಾರೆ, ತಲೆ ಮೇಲೆ ಹಾಕೋತೀವಿ ಎಲ್ಲರೂ. ಆ ಮಂತ್ರಾಕ್ಷತೆಯನ್ನ ಕೆಳಗೆ ಚೆಲ್ಲಿ ಬಿಡ್ತಾವ ಕೆಲವು ಕಾಳು, ನಾವು ಹೋಗ್ಬಿಡ್ತೀವಿ ಹಂಗೆ. ಆ ಕಾಳೇನು ಚೆಲ್ಲಿದ್ರು ಕೆಳಗೆ ಅದನ್ನ ನೂರಾರು ಜನ ತುಳಿತಾರೆ. ಆ ತುಳಿದ ಪಾಪ ಎಲ್ಲ ನಂಗೆ ಬರ್ತದೆ ಅಂದ್ಮೇಲೆ ಜನ್ಮಾಂತರಗಳು ಉತ್ತಮ ಗತಿ ಆಗಲ್ಲ. ಅವಳಿಗೆ ಹೋಗ್ಲಿಕ್ಕೆ ಆಗ್ಲಿಲ್ಲ ಮೇಲಿನ ಲೋಕದಲ್ಲಿ. ಕೊನೆಗೆ ಅವಳು ಬಂದು ರಾಜನಿಗೆ ಹೇಳ್ತಾಳೆ, ನಾನು ಹಿಂಗೆ ಅಪ್ಸರಾಸ್ತ್ರೀ, ನಾನು ಏನ್ ಮಾಡ್ಲಿ, ನಂಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ ಅಂದಾಗ, ಯಾರಾದ್ರೂ ಏಕಾದಶಿ ಮಾಡಿದ ಪುಣ್ಯ ಇದ್ರೆ ಆ ಪುಣ್ಯವನ್ನ ಧಾರೆ ಎರೆದ್ರೆ ಆಗ ನೀ ಮೇಲೆ ಹೋಗ್ತಿ ಅಂತಾರೆ. ಯಾರು ಏಕಾದಶಿ ಮಾಡೋರು ಅಂದ್ರೆ ಒಬ್ಬಳು ಹೆಣ್ಮಗಳಿರ್ತಾಳೆ, ಅವಳು ಏಕಾದಶಿ ಮಾಡ್ತಾಳೆ, ಆ ಪುಣ್ಯ ಕೊಡ್ತಾಳೆ, ಹೋಗ್ತಾನೆ ಮೇಲೆ. ಕತೆ ಬಹಳ ವಿಸ್ತಾರ ಇದೆ. ಆಗ ರುಕ್ಮಾಂಗದರು ಏಕಾದಶಿ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಒಮ್ಮೆ ಒಬ್ಬ ಅಪ್ಸರಾ ಸ್ತ್ರೀ ಬಂದು ಏಕಾದಶಿ ದಿನ ಊಟ ಮಾಡುವಂತೆ ರುಕ್ಮಾಂಗದರಿಗೆ ಹೇಳ್ತಾಳೆ. ಇಲ್ಲಿ ನಾ ಮಾಡೋದಿಲ್ಲ ಅಂತಾರ. ಸರಿ, ಹಾಗಾದ್ರೆ ನೀನು ಊಟ ಮಾಡಬಾರ್ದ, ಹಾಗಾದ್ರೆ ನಿನ್ನ ಮಗನನ್ನ ಕೊಂದು ನನಗೆ ಕೊಡು, ಆಗ ನೀನು ಊಟ ಮಾಡಬೇಡ ಅಂತಾರೆ. ಸರಿ ಆಯ್ತು ಅಂತ ಏಕಾದಶಿ ಮಾಡುವುದಕ್ಕಾಗಿ ಹೆಂಡತಿ ಬಂದು ಬೇಡ ಅಂತಾಳೆ, ಸ್ವಾಮಿ ಒಂದು ಏಕಾದಶಿ ಬಿಟ್ರೆ ಆಯ್ತು, ಬಿಟ್ಬಿಡ್ರಿ ಏನಾಗೋದು, ಮಗ ಬದುಕ್ಬೇಕು ನಮಗ, ಒಂದು ಏಕಾದಶಿ ತಿನ್ಬಿಡ್ರಿ ಏನಾಗೋದು ಅಂತ. ಇಲ್ಲ ಇಲ್ಲ, ನಾನು ಏಕಾದಶಿ ಮಾಡ್ತೀನಾಗ್ಲಿ ನನ್ನ ಮಗನ ಬಗ್ಗೆ ನಾನು ಚಿಂತೆ ಮಾಡೋದಿಲ್ಲ ಅಂತ ಮಗನನ್ನ ಕೊಲ್ಲುವುದಕ್ಕೆ ತಯಾರಾಗ್ತಾರೆ. ಏಕಾದಶಿ ಮಾತ್ರ ಬಿಡೋದಿಲ್ಲ ರುಕ್ಮಾಂಗದರು. ದಾಸರಂತಾರೆ, ರುಕ್ಮಾಂಗದನಂತೆ ವ್ರತವನ್ನು ಮಾಡಲು ನಾನರಿಯೆ, ಅವರ ಮಗನನ್ನ ಕೊಲ್ಲುವುದಕ್ಕೂ ತಯಾರಾದ್ರು, ಏಕಾದಶಿ ವ್ರತ ಬಿಡ್ಲಿಕ್ಕೆ ತಯಾರಾಗ್ಲಿಲ್ಲ. ನಾನು ಅಷ್ಟು ನಿಷ್ಠೆಯಿಂದ ನಿಮ್ ವ್ರತ ಎಲ್ಲಿ ಮಾಡೀನಿ ಸ್ವಾಮಿ, ನಿಮ್ ಪೂಜೆ ಎಲ್ಲಿ ಮಾಡೀನಿ ಅಂತ ಕೇಳ್ತಾರೆ ಪುರಂದರದಾಸರು. ಅಲ್ವಾ?